ನಮಸ್ಕಾರ, ನಾನು ಶೋಭಾ. ಇವತ್ತು ಕೆಲವೊಂದು kitchen tips ತಂದಿದ್ದೀನಿ. ನೀವು ಕಿಚನಲ್ಲಿ ಗಂಟೆಗಟ್ಟಲೆ ಮಾಡೋ ಕೆಲಸನೂ ನಿಮಿಷಗಳಲ್ಲಿ ಮಾಡ್ಬೋದು ಅಂತ ಟ್ರಿಕ್ಸ್ ತಂದಿದ್ದೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಲೈಕ್ ಕೊಡೋದು ಮರಿಬೇಡಿ. ಹಳೇದು ಒಂದು ಎರಡು ಹ್ಯಾಂಗರ್ ತಗೊಂಡಿದ್ದೀನಿ. ಹಳೇದೇ ವೇಲಿದು ನೋಡ್ತಾ ಇದ್ದೀರಲ್ಲ, ಸೇಮ್ ನಾನು ವಿಡಿಯೋದಲ್ಲಿ ಹೆಂಗೆ ಫೋಲ್ಡ್ ಮಾಡ್ತಾ ಇದ್ದೀನಿ ಹಂಗೆ ಫೋಲ್ಡ್ ಮಾಡ್ಕೋಬೇಕು. ಆದಷ್ಟು ಕಾಟನ್ ವೇಲೆ ತಗೊಳ್ಳಿ, ಜಾರೋದಿಲ್ಲ ಮತ್ತು ಸ್ವಲ್ಪ ದಪ್ಪನೂ ಇರುತ್ತೆ. ಲಾಸ್ಟ್ ಎಡ್ಜಸ್ ಒಂದು ಸತಿ ಮಡಚ್ಬಿಟ್ಟು ಮತ್ತು ನಾನು ಒಂದು ಇನ್ನೊಂದು ಸತಿ ಈ ಥರ ಹ್ಯಾಂಗರ್ ಮೇಲೆ ಮಡಚಿದ್ದೀನಿ. ಸೇಫ್ಟಿ ಪಿನ್ ಹಾಕ್ಕೊತಾ ಇದ್ದೀನಿ. ಇಲ್ಲ ನಾವು ಸೂಜಿ ದಾರದಲ್ಲಿ ಹೊಲ್ಕೊತೀವಂದರೆ ಹೊಲ್ಕೋಬೋದು. ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ಕೊಟ್ಟಂಗೆ ಎರಡೂ ಸೈಡ್ಗೆ ಹ್ಯಾಂಗರ್ ಹಾಕ್ಕೊಬಿಡಬೇಕು. ಮತ್ತು ಮಧ್ಯಕ್ಕೆ ಈ ಥರ ದಪ್ಪದ ರಟ್ಟು ಬಾಕ್ಸ್ ಆಗಲಿ, ಇಲ್ಲ ಮದುವೆ ಕಾರ್ಡು ಸ್ವಲ್ಪ ದಪ್ಪ ಬರುತ್ತಲ್ಲ ಅದನ್ನು ಬೇಕಾದರೆ ಇಟ್ಬಿಟ್ಟು ನಿಮ್ಮ ಬೀರುವಲ್ಲಿ ಕಬೋರ್ಡಲ್ಲಿ ಈ ಥರ ನೇತಾಕ್ಬಿಟ್ರೆ ನೋಡ್ತಾ ಇದ್ದೀರಲ್ಲ ಎಷ್ಟು ಸೀರೆಗಳು ಬೇಕಾದರೂ ನೀವು ಜೋಡಿಸ್ಕೋಬೋದು. ಕೆಳಗಡೆ ಕೂಡ ಸ್ಪೇಸ್ ಇರುತ್ತೆ, ಅಲ್ಲಿ ಬೇಕಾದರೆ ಬೇರೆ ಬಟ್ಟೆ ಇಟ್ಕೋಬೋದು. ಒಂದು ಸ್ವಲ್ಪ ವ್ಯಾಸ್ಲಿನ್ ತಗೊಂಡು ನಿಮ್ಮ ಹಣೆಗೆ ಹಚ್ಕೊಬಿಟ್ಟು ಅದ್ರ ಮೇಲೆ ಸ್ಟಿಕ್ಕರ್ ಇಟ್ಕೊಂಡ್ರೆ ನಿಮಗೆ ಒಬ್ಬೊಬ್ರಿಗೆ ಅಲರ್ಜಿ ಆಗುತ್ತಲ್ಲ ಸ್ಟಿಕ್ಕರ್ ಇಟ್ಕೊಂಡ್ರೆ, ಹಂಗಾಗಲ್ಲ ನೀವು ಈ ಥರ ಮಾಡೋದ್ರಿಂದ. ಮತ್ತು ನೈನ್ ಪಾಲಿಶ್ ಅಷ್ಟೇ, ನಾವು ಬೆರಳಿಗೆ ಹಚ್ಕೊಬಿಡ್ತೀವಿ. ಮತ್ತು ಮುಚ್ಚಳ ಹಾಕಿ ತಿಕ್ಕಿದ್ರೆ ಒಂದೊಂದು ಸತಿ ಟೈಟ್ ಹಚ್ಕೊಬಿಡುತ್ತೆ, ಓಪನ್ನೇ ಆಗಲ್ಲ ಆಮೇಲೆ ಮುಚ್ಚಳ. ನೀವು ವ್ಯಾ ನಿಮ್ಮ ನೈನ್ ಪಾಲಿಶ್ ಹಚ್ಕೊಂಡ್ಮೇಲೆ ಒಂದು ಸ್ವಲ್ಪ ವ್ಯಾಸ್ಲಿನ ಮುಚ್ಚಳಕ್ಕೆ ಹಚ್ಬಿಟ್ಟು ಟೈಟಾಗಿ ಮುಚ್ಚಳ ಹಾಕಿಟ್ರೆ ತುಂಬ ಈಸಿಯಾಗಿ ಓಪನ್ ಆಗುತ್ತೆ. ಟ್ರೈ ಮಾಡಿ. ಎಕ್ಸ್ಪೈರ್ ಆಗಿರೋ ಟ್ಯಾಬ್ಲೆಟು ಬಿಸಾಕ್ತಾ ಇದ್ದೀರಾ, ಇನ್ಮೇಲೆ ಬಿಸಾಕಕ್ಕೆ ಹೋಗಬೇಡಿ. ಒಂದು ಎರಡು ಎಕ್ಸ್ಪೈರ್ ಆಗಿರೋ ಟ್ಯಾಬ್ಲೆಟು ಒಂದು ಕಪ್ಪಲ್ಲಿ ಹಾಕ್ಕೊಂಡು ಸ್ವಲ್ಪ ಕುಟ್ಕೊಬಿಡಿ. ಯಾವುದೇ ಟ್ಯಾಬ್ಲೆಟ್ ಆಗಲಿ ಬಿಡಿ, ನಿಮ್ಮ ಮನೇಲಿ ಯಾವ ಟ್ಯಾಬ್ಲೆಟ್ ಎಕ್ಸ್ಪೈರ್ ಆಗಿರುತ್ತಲ್ಲ ಆ ಟ್ಯಾಬ್ಲೆಟ್ನ ಈ ಥರ ಪುಡಿ ಮಾಡಿಕೊಂಡು ಒಂದು ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ನೀರು, ನೋಡಿ ಒಂದು ಕಪ್ಪಷ್ಟು ಮಾಡ್ಕೊತಾ ಇದ್ದೀನಿ. ನೀವು ಒಂದಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಟ್ಯಾಬ್ಲೆಟ್ ಎಲ್ಲ ನೀಟಾಗಿ ಕರಗಬೇಕು. ಮತ್ತು ಯಾವ್ದನ್ನ ಸ್ಪ್ರೇ ಬಾಟಲ್ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ನನ್ನ ಹತ್ರ ಇಲ್ಲ, ನಾನು ಈ ಥರ ಬಾಟಲ್ಗೆ ಮುಚ್ಚಳಕ್ಕೆ ಹೋಲ್ಸ್ ಮಾಡಿ ತಗೊಂಡಿದ್ದೀನಿ. ಇದನ್ನು ನೀವು ರಾತ್ರಿ ಮಲಗೋವಾಗ ನಿಮಗೆ ಎಲ್ಲಿ ಜಿರಳೆ ಹಲ್ಲಿ ತುಂಬ ಓಡಾಡ್ತಾ ಇರುತ್ತಲ್ವ ಅಲ್ಲೆಲ್ಲ ಇದನ್ನು ಸ್ಪ್ರೇ ಮಾಡ್ಕೋಬೇಕು. ಸ್ಪ್ರೇ ಮಾಡಿ ಬಟ್ಟೆಯಲ್ಲಿ ಒರೆಸ್ಬಿಡ್ತಾ ಇದ್ದೀನಿ. ನಿಮಗೆ ಗ್ಯಾಸ್ ಸ್ಟವ್ ಕೆಳಗಡೆ ಮತ್ತು ಸಿಂಕ್ ಹತ್ರ ಕಿಚನಲ್ಲಿ ಎಲ್ಲೆಲ್ಲಿ ಜಿರಳೆ ಹಲ್ಲಿ ಓಡಾಡುತ್ತೋ ಅಲ್ಲೆಲ್ಲ ಇದನ್ನು ನೈಟ್ ಹೊತ್ತು ಸ್ಪ್ರೇ ಮಾಡಿ ಮಲಗಿದ್ರೆ ಜಿರಳೆ ಬರೋದಿಲ್ಲ. ಮತ್ತು ಒಂದು ಸ್ವಲ್ಪ ಲಿಕ್ವಿಡ್ ಹಂಗೆ ಇತ್ತು, ಇದನ್ನ ಏನು ಮಾಡೋದಂತ ತೋರಿಸ್ತಾ ಇದ್ದೀನಿ ನೋಡಿ. ಉಳಿದಿರೋ ಲಿಕ್ ಲಿಕ್ವಿಡ್ ಎಲ್ಲ ಹಾಕ್ಕೊಬಿಟ್ಟು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ದೇವ್ರ ಪೂಜೆಗೆ ಬಳಸೋ ಅಂಥ ಕರ್ಪೂರ ಒಂದೆರಡು ಕರ್ಪೂರ ಸ್ವಲ್ಪ ಪುಡಿ ಮಾಡಿ ಹಾಕ್ಕೊಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಬಟ್ಟೆ ಒಂದು ನ್ಯಾಪ್ಕಿನ್ ಯಾವ್ದನ್ನ ತಕ್ಕೊಂಡು ಅದರಲ್ಲಿ ನೀರೆಲ್ಲ ಅದ್ಬಿಟ್ಟು ನೀರೆಲ್ಲ ಹಿಂಡ್ಬಿಡಿ, ಒಂದು ಸ್ವಲ್ಪ ನೀರಿಲ್ದಿರ. ನೀವು ಗೂಡು ತೆಗಿಯೋ ಕಡ್ಡಿಗೆ ಈ ಥರ ಸೇಮ್ ನಾನು ಹಾಕ್ದಂಗೆ ಬಟ್ಟೆ ಹಾಕ್ಕೊಂಡು ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ಟು ನಿಮಗೆ ಗೋಡೆಗಳ ಮೇಲೆಲ್ಲ ಗೂಡು ಕಟ್ಬಿಟ್ಟಿರುತ್ತಲ್ವ, ಹದಿನೈದು ಇಪ್ಪತ್ತು ದಿನಕ್ಕೆ ನಾವು ಕ್ಲೀನ್ ಮಾಡ್ತೀವಿ. ಈ ಥರ ಲಿಕ್ವಿಡಲ್ಲಿ ಒಂದು ಸತಿ ಮಾಡಿ ನೋಡಿ, ಬೇಗ ಗೂಡು ಕಟ್ಟೋದೇ ಇಲ್ಲ ಮನೆಯಲ್ಲಿ. ಮತ್ತು ಒಂದು ಕರ್ಪೂರದ ಒಂದು ಒಳ್ಳೆ ಸ್ಮೆಲ್ ಇರುತ್ತೆ ಮನೆಯಲ್ಲಿ ಈ ಥರ ಮಾಡೋದ್ರಿಂದ. ಈ ಕಪ್ಪು ಟೀ ಕಪ್ಸ್ ಎಲ್ಲ ಒಂದೊಂದು ಸತಿ ಒಡೆದೋಗಿರುತ್ತಲ್ಲ, ಆ ಥರದೊಂದು ಕಪ್ ತಗೊಂಡು ಅದ್ರ ತುಂಬ ನೀರು ಇಟ್ಕೋಬೇಕು. ಒಂದು ಸ್ವಲ್ಪ ಕರ್ಪೂರ ಅದ್ರಲ್ಲಿ ಹಾಕ್ಬಿಟ್ಟು ನಿಮ್ಮ ರೂಮಲ್ಲಾಗಲಿ ಇಲ್ಲ ನೀವು ಹಾಲಲ್ಲಿ ಕುತ್ಕೊತೀರಲ್ಲ ಅಲ್ಲಿ ಇಡೋದ್ರಿಂದ ಈ ಸಣ್ಣ ಸಣ್ಣ ನೊಣಗಳು ಬರಲ್ಲ, ಮನೆಯಲ್ಲಿ ಪಾಸಿಟಿವಿಟಿಯಿಂದ ಕೂಡಿರುತ್ತೆ ಈ ಥರ ಮಾಡೋದ್ರಿಂದ. ಟ್ರೈ ಮಾಡಿ. ಒಂದು ಕರ್ಚಿಪ್ ತಗೊಂಡು ಸ್ವಲ್ಪ ಹೋಮ್ ಕಾಳು ಸ್ವಲ್ಪ ಕೈಯಲ್ಲಿ ಕ್ರಷ್ ಮಾಡಿ ಹಾಕ್ಕೊಳ್ಳಿ.
ಲವಂಗ ಒಂದು ನಾಲ್ಕು ಹಾಕ್ಬಿಟ್ಟು ಇದಕ್ಕೆ ರಬ್ಬರ್ ಬ್ಯಾಂಡ್ ಹಾಕ್ಕೊಳ್ಳಿ. ಇದನ್ನು ನೀವು ಇವಾಗ ಮಳೆಗಾಲದಲ್ಲಿ ಸಾಮಾನ್ಯವಾಗಿ ನೆಗಡಿ, ಈ ಗಂಟ್ಲು ಕಟ್ಬಿಟ್ಟಿರುತ್ತೆ, ಉಸಿರಾಡೋಕ್ಕೆ ಆಗಲ್ಲ, ರಾತ್ರಿ ಮಲಗ್ದಾಗಂತೂ ಆಗೋದೇ ಇಲ್ವಲ್ಲ. ನೀವು ಇದನ್ನು ನಿಮ್ಮ ಕೆಳಗಡೆ ಇಲ್ಲ ನಿಮ್ಮ ಮಲಗೋ ಹತ್ರ ಪಕ್ಕದಲ್ಲಿ ಇಟ್ಕೊಂಡ್ರೆ ಆ ಸ್ಮೆಲ್ಗೆ ಈ ಗಂಟ್ಲು ಕಟ್ಟಿರೋದು ಮತ್ತು ಸ್ವಲ್ಪ ಉಸಿರಾಡೋಕ್ಕಾಗಲ್ಲ, ನಿದ್ದೆ ಬರ್ತಾ ಇಲ್ಲ ಅನ್ನೋ ಟೈಮಲ್ಲಿ ಈ ಸ್ಮೆಲ್ ತಗೊಳ್ಳೋದ್ರಿಂದ ಬೇಗ ನಿದ್ದೆ ಕೂಡ ಬರುತ್ತೆ. ಟ್ರೈ ಮಾಡಿ. ತೆಂಗಿನ ಚಿಪ್ಪು ಒಂದು ತಗೊಂಡಿದ್ದೀನಿ, ಒಂದು ಸ್ವಲ್ಪ ತೆಂಗಿನ ನಾರು ಸ್ವಲ್ಪ ಬಿಡಿಸ್ಬಿಟ್ಟು ಹಾಕ್ಕೊಳ್ಳಿ. ನಾನು ತಗೊಂಡಿದ್ದೀನಲ್ಲ, ಒಂದು ಸ್ವಲ್ಪ ಆದರೆ ಸಾಕು. ಕಾಫಿ ಪುಡಿ ಯಾವ ಬ್ರ್ಯಾಂಡ್ ಆದರೂ ಪರವಾಗಿಲ್ಲ, ನಿಮ್ಮ ಮನೆಯಲ್ಲಿ ಇವಾಗ ಒಬ್ಬೊಬ್ರು ಒಂದೊಂದು ಬ್ರ್ಯಾಂಡ್ ಬಳಸ್ತಾರಲ್ಲ, ಒಂದು ಸ್ವಲ್ಪ ಕಾಫಿ ಪುಡಿ ಮತ್ತು ಕರ್ಪೂರ, ದೇವ್ರ ಪೂಜೆಗೆ ಬಳಸೋ ಅಂಥ ಕರ್ಪೂರ ಒಂದು ಸ್ವಲ್ಪ ಪುಡಿ ಮಾಡಿ ಹಾಕ್ಕೊಂಡು ನೋಡಿ ಬೆಂಕಿ ಹಚ್ಚಿದ್ದೀನಿ. ಈ ಸ್ವಲ್ಪ ಎಲ್ಲ ಹಚ್ಕೊಂಡ್ಮೇಲೆ ಅದೇ ಆರೋಗ್ಬಿಡುತ್ತೆ. ನೋಡ್ತಾ ಇದ್ದೀರಲ್ಲ, ಹೊಗೆ ಬರೋಕ್ಕೆ ಸ್ಟಾರ್ಟ್ ಆಗ್ತಾಯಿದೆ. ಈ ಟೈಮಲ್ಲಿ ನೀವು ಒಂದು ಸ್ವಲ್ಪ ಅರಿಶಿನ ಅದಕ್ಕೆ ಹಾಕ್ಬಿಡ್ಬೇಕು. ಇದನ್ನು ನಿಮ್ಮ ಮನೆಯಲ್ಲಿ ಇವಾಗ ನೆಗಡಿ ಎಲ್ಲ ಇದೆ, ಒಬ್ಬೊಬ್ರಿಗೆ ನೆಗಡಿ ತುಂಬ ತಲೆ ನೋವ್ತಾ ಇರುತ್ತೆ ನೋಡಿ, ಈ ಸ್ಮೆಲ್ ತಗೊಂಡ್ರೆ ಅಂತೂ ಬೇಗ ತಲೆನೋವು ಕಮ್ಮಿ ಆಗುತ್ತೆ. ಮತ್ತು ಮನೆಯಲ್ಲಿ ಅಷ್ಟೇ ಒಂದು ಒಳ್ಳೆ ಸ್ಮೆಲ್ ಇರುತ್ತೆ. ಮನೆಯಲ್ಲಿ ಇವಾಗ ನಿಮಗೆ ಯಾವುದೇ ಹೋಮ್ ಫ್ರೆಶ್ನರ್ ಬೇಕಾಗಿಲ್ಲ, ಇದ್ರದ್ದೇ ಒಂದು ಒಳ್ಳೆ ಸ್ಮೆಲ್ ಇರುತ್ತೆ. ಬೇಕಾದರೆ ಟ್ರೈ ಮಾಡಿ ಒಂದು ಸತಿ. ಒಂದು ಬಟ್ಲಿಕ್ಕೊಂಡು ಒಂದು ಕಪ್ಪಷ್ಟು ಗೋಧಿ ಹಿಟ್ಟು, ಒಂದು ಚೂರೇ ಚೂರು ಉಪ್ಪು ಹಾಕ್ಕೊಂಡು ವಿಸ್ಕರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡೆ ನೀವು ಕೈಯಲ್ಲಿ ಮುಟ್ಟದಿರಾನೆ ವಿಸ್ಕರಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ರೆ ಹಿಟ್ಟು ರೆಡಿ ಆಗಿಬಿಡುತ್ತೆ. ಯಾವಾಗಲಾದರೂ ಒಂದೊಂದ್ಸತಿ ಪಲ್ಯ ಮಾಡ್ತಾ ಇರ್ತೀವಿ ನಾವು, chapati ಮಾಡೋಕ್ಕೆ ಇಷ್ಟ ಇರಲ್ಲ, ಆದರೂ chapati ಮಾಡಬೇಕಾಗಿರುತ್ತೆ ಕಮ್ಮಿ ಪ್ರಮಾಣದಲ್ಲಿ ಸ್ವಲ್ಪ. ಆ ಟೈಮಲ್ಲಿ ನೀವು ಇದನ್ನು ಟ್ರೈ ಮಾಡ್ಬೋದು. ಅಂದರೆ ನಮಗೆ ಕಮ್ಮಿ ಬೇಕಂದಾಗ ಇದು ತುಂಬಾ ಯೂಸ್ ಆಗುತ್ತೆ. ಬೇಕಾದರೆ ಟ್ರೈ ಮಾಡಿ ನೋಡಿ. ನೋಡಿ ನೀಟಾಗಿ ಆ ವಿಸ್ಕರಲ್ಲಿರೋದು ನೀಟಾಗಿ ತೆಗೆದುಬಿಟ್ಟೆ. ಇವಾಗ ಸ್ವಲ್ಪ ಆಯಿಲ್ ಅದ್ರ ಮೇಲೆ ಅಪ್ಲೈ ಮಾಡಿಬಿಟ್ಟು ಕೈಯಲ್ಲಿ ಒಂದು ಸ್ವಲ್ಪ ಹಿಂಗೆ ಅಂದ್ಕೊಂಡ್ರೆ ಸಾಕು, ಹಿಟ್ಟು ರೆಡಿ ಆಯಿತು. ನೋಡಿದ್ರಲ್ಲ, ಇವಾಗ ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡ್ಕೊಬಿಡಿ. ನಿಮ್ಗೆ ಎಷ್ಟೆಷ್ಟು ದೊಡ್ಡ ಉಂಡೆ ಬೇಕೋ ಅಷ್ಟು ದೊಡ್ಡ ಉಂಡೆ ಮಾಡ್ಕೊಳ್ಳಿ. ನನಗೆ ನನಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡಿದ್ದೀನಿ. ಈ ಥರ ಊಟ ಬಡಿಸೋ ಪೇಪರ್ಸ್ ಇರುತ್ತಲ್ವ, ಇದ್ರ ಮೇಲೆ ಇಟ್ಕೊಳ್ಳಿ. ಅಕಸ್ಮಾತ್ ನಿಮಗೆ ಇವಾಗ ಎಲ್ಲನ್ನ ಹೋಗಿದ್ದೀವಿ, ಅಲ್ಲಿ ನಮಗೆ ಪೀಠ ಇಲ್ಲ, ಪೀಠ ಇಲ್ಲ ಅಂದಾಗ ಈ ಥರ ಟ್ರೈ ಮಾಡ್ಬೋದಂತ ತೋರಿಸ್ಕೊಟ್ಟಿದ್ದೀನಿ ನೋಡಿ. ಈ ಥರ ಪೇಪರ್ ಶೀಟ್ಸ್ ಅಂತೂ ಇರ್ ಸಿಗುತ್ತಲ್ವ, ಇದನ್ನ ಇದ್ರ ಮೇಲೆ ಬೇಕಾದರೂ ನೀವು ಲಟ್ಸ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಪುಡಿ ಹಿಟ್ಟು ಚೆಲ್ಕೊಂಡು ನಿಮ್ಗೆ ಎಷ್ಟು ದೊಡ್ಡದಾಗಿ ಬೇಕೋ ಅಷ್ಟು ದೊಡ್ಡದಾಗಿ ಲಟ್ಸ್ಕೋಬೋದು. ನಾನೊಂದಷ್ಟು ದೊಡ್ಡದಾಗಿ ಲಟ್ಸ್ಕೊಂಡಿದ್ದೀನಿ ನೋಡಿ, ತೋರಿಸ್ತಾ ಇದ್ದೀನಿ. ಅಕಸ್ಮಾತ್ ನಮ್ಮ ಮನೆಯಲ್ಲಿ ಇವಾಗ ಲಟ್ಸಕ್ಕೂ ಬರಲ್ಲ, ಲಟ್ಟಣಿಗೆನೂ ಇಲ್ಲ, ಪೀಠನೂ ಇಲ್ಲ ಅಂದಾಗ ಏನು ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಆಯಿಲ್ದು ಪ್ಯಾಕೆಟ್ ಅಂತೂ ಇರುತ್ತಲ್ಲ, ಅದ್ರ ಮಧ್ಯದಲ್ಲಿ ಹಿಟ್ಟಿಕ್ಬಿಟ್ಟು ಅದ್ರ ಮೇಲೆ ಒಂದು ಕವರ್ ಹಾಕ್ಬಿಟ್ಟು ಮ್ಯಾಶರ್ ಇರುತ್ತಲ್ಲ, ಮ್ಯಾಶರಲ್ಲಿ ಸ್ವಲ್ಪ ಹಿಂಗೆ ಪ್ರೆಸ್ ಮಾಡ್ತಾಯಿದ್ರೆ ತುಂಬ ಈಸಿ ಟ್ರಿಕ್ಸು. ಲಟ್ಸೋಕ್ಕೆ ಬರಲ್ಲ ಅನ್ನೋರು ಕೂಡ chapati ಮಾಡ್ಬೋದು ಈ ಟ್ರಿಕ್ಸಿಂದ. ಬೇಕಾದರೆ ಟ್ರೈ ಮಾಡಿ ನೋಡಿ. ನೋಡಿ ನಾನು ಈ ಥರ, ಆದರೆ ಇದರಲ್ಲಿ ಶೇಪ್ಸ್ ಚೆನ್ನಾಗಿ ಬರಲ್ವಲ್ಲ, ನೀವು ಯಾವುದನ್ನ ಒಂದು ಬಾಕ್ಸ್ ಮುಚ್ಚಳನೋ ಬಾಕ್ಸ್ ತಗೊಂಡು ಆ ಸೈಡ್ಸ್ ತೆಗೆದುಬಿಟ್ರೆ ರೌಂಡಾಗಿ ಈ ಪೂರಿ ಎಲ್ಲ ಮಾಡೋಕ್ಕಿಂತ ಇದು ತುಂಬಾ ಸುಲಭ. ಇಲ್ಲ ಚಿಕ್ಕ ಚಿಕ್ಕ chapati ಮಕ್ಕಳಿಗೆ ಎಲ್ಲ ಮಾಡ್ಕೊಡ್ತೀವಲ್ಲ, ಇದು ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಾ ನೋಡ್ತಾ ಇದ್ದೀರಲ್ಲ, ತೋರಿಸ್ತಾ ಇದ್ದೀನಿ. ಇವಾಗ ಹೆಂಚಿಕ್ಕೊಂಡು ಬಿಸಿ ಮಾಡಿ ತೋರಿಸ್ತಾ ಇದ್ದೀನಿ. ಚಪಾತಿನೂ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಇದು ಬಿಗಿನರ್ಸ್ಗೆ, ಅಂದರೆ ಇವಾಗ ಬಿಗಿನರ್ಸ್ಗೆ ಏನಾಗುತ್ತಂದರೆ ಹಿಟ್ಟು ಕಲ್ಸಕ್ಕೆ ಬರಲ್ಲ, ಲಟ್ಸೋಕ್ಕೂ ಬರಲ್ಲ. ಮತ್ತು ಒಂದೊಂದು ಕಡೆ ನಾವು ಬೇರೆ ಪ್ಲೇ ಎಲ್ಲನ ಹೋದಾಗ ಅಲ್ಲಿ ಲಟ್ಟಣಿಗೆ ಪೀಠ ನಮಗೆ ಸಿಕ್ಕಲ್ಲ ಅಂದಾಗ ಈ ಥರ ಇರೋದ್ರಲ್ಲೇ ನಾವು chapati ಮಾಡ್ಕೋಬೋದಂತ ತೋರಿಸಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಅಂತೂ ಪ್ಲೀಸ್ ಲೈಕ್ ಕೊಡೋದಂತೂ ಮರಿಬೇಡಿ. ನೋಡಿ, chapati ಚಿಕ್ಕ ಚಿಕ್ಕದು ಮತ್ತು ದೊಡ್ಡದು ಎರಡೂ ಸುಟ್ಬಿಟ್ಟು ತೋರಿಸ್ತಾ ಇದ್ದೀನಿ. ಚಪಾತಿನೇ ಅಲ್ಲ, ಈ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡಿರ್ತೀರಲ್ಲ ಈ ಗೋಧಿ ಹಿಟ್ಟಲ್ಲಿ, ಇದನ್ನು ಬೇಕಾದರೆ ನೀವು ಪೂರಿ ಕೂಡ ಮಾಡ್ಕೋಬೋದು. ಒಂದು ಸ್ವಲ್ಪ ನಾನು ಚಪಾತಿನೂ ಮಾಡಿಕೊಂಡೆ, ಮತ್ತು ಒಂದು ಸ್ವಲ್ಪ ಹಿಟ್ಟಲ್ಲಿ ಪೂರಿನೂ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಪೂರಿನೂ ಅಷ್ಟೇ ಉಬ್ಬಿಕೊಂಡು ತುಂಬ ಚೆನ್ನಾಗಿ ಬರುತ್ತೆ. ನೀವು ಕೈಯಲ್ಲಿ ಹಿಟ್ಟು ಬೆರೆಸ್ತೀರಾನೆ, ಹಿಟ್ಟು ಲಟ್ಟಿಸ್ತೀರಾನೆ ನೋಡಿ ಎಷ್ಟು ಚೆನ್ನಾಗಿರೋ ಪೂರಿ ರೆಡಿಯಾಗಿದೆ. ಎರಡೂ ಕಡೆ ಸುಟ್ಕೊಂಡ್ರೆ ಮಕ್ಕಳು ತಕ್ಷಣ ಏನಾದರೂ ಪೂರಿ ತಿನ್ನಬೇಕು ಇಲ್ಲ chapati ತಿನ್ನಬೇಕಂದಾಗ ಯಾವಾಗಲಾದರೂ ಈ ಥರ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಅಂತೂ ಲೈಕ್ ಕೊಡೋದು ಮರಿಬೇಡಿ. ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.